ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ನಾ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡತ್ತೇನು. ಇಲ್ಲಿ ರಿಯಾನ್ ಎತ್ಕೊಂಡು ನಿಂತಿದ್ದಾರೆ ಇವರ ರಿಯಾಗೋಳ್ ಮಾಮ ಅಂದ್ರೆ ಸವಿತಾನ್ ತಮ್ಮ ಅಕ್ಷಯ್ ಅಂತ ಇವ್ರ ಹೆಸರ. ಸವಿತಾ, ಅಣ್ಣ, ರಿಷಿ, ರಿಯಾ ಎಲ್ಲರೂ ಅವ್ರ ಊರ ಹಿಡ್ಕಲ್ಗೆ ಬಂದಿರು ನಿನ್ನೆ ಶನಿವಾರ ದಿವಸ. ಅಲ್ಲಿಂದ ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗ ಇಲ್ಲಿ ನಸಲಾಪುರಕ್ಕಂತ ಬಂದಿರು. ನಿಮಗೆ ಆಲ್ರೆಡಿ ಮೊನ್ನೆನ ಲಾಗ್ನಾಗ ಹೇಳೀನಿ, ರಿಯಾಗ ಪ್ಲಾಸ್ಟರ್ ಹಾಕಿದಾರು, ಬಟ್ ಆಕಿ ಮನ್ಯಾಗ ಕುಂಡಾನಿಲ್ಲ ಶಾಂತ. ಅದು ಪ್ಲಾಸ್ಟರ್ ಹಾಕಿರನು ಉಪಯೋಗ ಇಲ್ಲ, ಆಕಿ ಬರೀ ನಡ್ದಾಡಂತ್ಲಿ ಜಿಗ್ದಾಡಂತ್ಲಿ ಮತ್ತು ಬಾವು ಹೆಂಗೈತಿ ಹಂಗೆ ಐತಿ. ಅದು ಪ್ಲಾಸ್ಟ್ರನ್ನ ಉಚ್ಚಿ ಬೀಳಾತಿತ್ತು. ಹಾಗಾಗಿ ಅಲ್ಲೇ ಮತ್ತು ಡಾಕ್ಟ್ರ್ ಹತ್ರ ಹೋಗಿದ್ದು, ಅವರ ಡಾಕ್ಟ್ರ ಲೀವ್ ಮ್ಯಾಗಿದ್ದರು. ಅವರು ಡಾಕ್ಟ್ರ್ ಹೇಳಿರು, ಇದು ಬಾವು ಹಂಗೆ ಇತ್ತಂದ್ರೆ ಮತ್ತು 21 ಡೇಸ್ ಆದಮೇಲೆ ನೋಡೋನು, ಮತ್ತೇನಾರೇ ಸಣ್ಣದು ಸ್ಮಾಲಾಗಿ ಆಪ್ರೇಷನ್ ಮಾಡೋನು ಹಂಗೆ ಹಿಂಗೆ ಅಂದಿರು. ಹಾಗಾಗಿ ಮನ್ಯಾಗ ಬ್ಯಾಡ ಅದೆಲ್ಲ, ಇನ್ನೂ ಅಷ್ಟೊಂದೇನು ಪೆಟ್ಟು ಹತ್ತಿಲ್ಲ, ಈಕಿ ರೆಸ್ಟ್ ಮಾಡವಾಳ ಅನ್ನಂತ್ಲೆ ಅದು ಮತ್ತೆ ಜಾಸ್ತಿ ಕಾಲು ಬಾವು ಬರಾತೈತಿ. ಹಾಗಾಗಿ ಸವಿತಾಗೋಳ ತವ್ರ ಮನೆಯವ್ರು ಹೇಳಿರು, ಇಲ್ಲಿ ನಸ್ಲಾಪುರಕ್ಕೆ ಬರ್ರಿ ಮತ್ತು ಕಾಲು ಸ್ವಲ್ಪ ತಿಕ್ಸ್ಕೊಂಡು ಹೋಗ್ರಿ, ಅವ್ರ ಅಜ್ಜ ಚಲೋ ತಂಗೆ ತಿಕ್ಕಿ ಜಗ್ಗಿ ಕಾಲು ಎಲುಗಳು ಮುರಿದಿರು ಮತ್ತು ಸರ್ದಿದ್ದು ಅಂದ್ರೆ ಕುಣಿಸ್ತಾರಂತ ಹೇಳಿರು. ಈಗ ಆಗಲೇ ಅಕ್ಷಯ್ನೇನು ನೋಡ್ರಲ್ಲ, ಅವರು ಅವ ಹುಡುಗ ಒಂದು ಸಲ ಕೆಲಸದಿಂದ ಬರಬೇಕಾದ್ರೆ ಗಾಡಿ ಮ್ಯಾಗಿಂದ ಬಿದ್ದಿದ್ದ, ಶೋಲ್ಡರ್ಗೆ ಪೆಟ್ಟು ಹತ್ತಿ ಸ್ವಲ್ಪ ಎಲುವ ಸರಿದಿತ್ತು. ಹಾಗಾಗಿ ಇವರನ್ನ ಕಡೆನ ಬಂದು ಒಂದು 3 ಸಲ ತಿಕ್ಸ್ಕೊಂಡು ಇದನ್ನು ಮಾಡಿದ. ಹಾಗಾಗಿ ಎಲುವು ಎಲ್ಲ ಸರಿನೂ ಹೋಯಿತು ಮತ್ತು ಆ್ಯಸ್ it is ಮೊದಲಿದ್ದಂಗೆ ಆಯಿತು. ಒಂದು 3 ತಿಂಗಳು ಪತ್ತೆ ಹೇಳಿರು ಅವಂಗ. ಮತ್ತು ಬೇರೆ ಕಡೆನೂ ಅವರು ಹೇಳಿದರು, ಇನ್ನೊಬ್ಬರ ಕಡೆ ಹೋಗಿ ಔಷಧನೂ ಕುಡಿಯೋದಿತ್ತು, ಅದನ್ನೂ ಕುಡ್ದ. ಮತ್ತಿಲ್ಲ ಕೈದು ಇದನ್ನು ಎಲ್ಲವೂ ಇವ್ರ ಹತ್ರನ ತಿಕ್ಸ್ಕೊಂಡ, ಅದು ಕಡಿಮೆ ಆಯಿತು. ಮತ್ತು ಈ ರಿಯಾಂತಿಕ ಜಾಸ್ತಿನ ಫ್ರ್ಯಾಕ್ಚರ್ ಆಗಿತ್ತು, ಅವಂಗೆ ಡಾಕ್ಟ್ರ್ ಆಪ್ರೇಷನ ಮಾಡಬೇಕಂತ ಹೇಳಿರು. ಈ ಅಜ್ಜನ ಕಡೆ ಇಲ್ಲಿ ನಸ್ಲಾಪುರದಾಗ ಭಾಳ ಊರಿಂದ ಮತ್ತು ದೂರ ದೂರ ಊರಿಂದ ಎಲ್ಲರೂ ಬಂದು ತಿಕ್ಸ್ಕೊಂಡು ಮತ್ತು ಹಿಂಗೆ ಕಟ್ಟಿಸ್ಕೊಂಡು ಹೋಗಿರ್ತಾರೆ. ಇವರ ಇದಕ್ಕೆ ಫೇಮಸ್ ಇದ್ದಾರು. ಇವ್ರು ಏನು ಜಾಸ್ತಿ ಅಮೌಂಟ್ ಬೇಡಂಗಿಲ್ಲ, ಏನೂ ಇಲ್ಲ, ನಾವು ಎಷ್ಟು ಕೊಡ್ತೇವೆ ಅಷ್ಟು ತೊಗೋತಾರು. ಮತ್ತು ಇಲ್ಲಿ ರಿಸಲ್ಟ್ ಭಾಳ ಚಲೋ ಐತಿ. ಈಗ ಇವರು ಕಟ್ಟಾತಾರು. ಇವ್ರು ಕಟ್ಟೋ ಹೊತ್ನ್ಯಾಗ ರಿಯಾ ಸ್ವಲ್ಪ ಅಳಾತೇಳು ಮತ್ತು ಸ್ವಲ್ಪ ಜಗ್ಬೇಕಾದ್ರೆ ನೋಸತೈತಿ, ಹಾಗಾಗಿ ಸ್ವಲ್ಪ ಭಾಳ ಅತ್ತಳು. ಮತ್ತು ಅವ್ರು ಹೇಳಿದರು, ಇದನ್ನು ಕಟ್ಟಿದ್ದ ಒಂದು ವಾರ ಅಷ್ಟೇ ಕಾಲಾಗಿರಲಿ, ಅದರ ನಂತರ ಬಿಚ್ಚಿರ ನಡಿತೈತಿ. ಮತ್ತು ಈಕೆ ಆ್ಯಸ್ it is ಹೆಂಗೆ ನಡಿತಾಳು ಜಿಗಿದಾಡ್ತಾಳು ಏನೂ ಮಾಡ್ರೂ ನಡಿತೈತಿ, ಬಟ್ ನೀರು ಮಾತ್ರ ಇದು ಅರಿವಿಗೆ ಹತ್ತಬಾರ್ದು ಅಂತ ಹೇಳಿರು. ಒಟ್ಟು ಹಸಿ ಮಾಡಕ್ಕೆ ಹೋಗಬೇಡ್ರಿ, ಡ್ರೈ ಆಗಿ ಇಟ್ಕೋಬೇಕು ಅಂತ ಹೇಳಿರು. ಹಾಗಾಗಿ ಇಲ್ಲಿಗ ಅಜ್ಜ ಕಟ್ಟಾತಾರು. ಮೊದಲಿಂದನೂ ಭಾಳ ಜನ ಹೇಳಿರು, ನಸ್ಲಾಪುರದಾಗ ಇಂಥವ್ರು ಹಿಂಗಿದಾರು, ಕಟ್ತಾರು, ಮಾಡ್ತಾರಂತ. ಇದು ಫಸ್ಟ್ ಟೈಮ್ ಇವರು ಬಂದಿದ್ದು. ಅದು ಅಕ್ಷಯ್ಗೆ ಹಂಗೆ ಆಗಂತಲೇ ಅಕ್ಷಯ್ ಇಲ್ಲಿ ಬಂದು ಅವಂಗೂ ತೋರಿಸ್ಕೊಂಡು ಹೋಗಿದ್ದಾನು. ಮತ್ತು ಅವ್ನ್ಗೆ ಕಡಿಮೆ ಆಗೈತಿ ಅನ್ನೋ ಭರವಸೆ ಮೇಲೇ ಇಲ್ಲಿ ಬಂದಿರೋದು. ಮತ್ತು ಈಕಿ ಸಣ್ಣ ಹುಡುಗಿ, ಮತ್ತು ಡಾಕ್ಟ್ರ್ ಹಂಗೆ ಇದನ್ನು ಆಪ್ರೇಷನ್ ಅದು ಇದು ಅಂತಾರಂತಂದು ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳತ್ತಾರು. I hope ಇದು ಆರಾಮ ಆಗ್ತೈತಿ, ಕಡಿಮೆ ಆಗ್ತೈತಿ ಅಂತಂದು. ಈಗ ಆಕಿಗೆಲ್ಲ ಅದನ್ನು ಕಾಲ ಬಟ್ ಸ್ವಲ್ಪ ಎಲ್ಲ ಇದು ಬಟ್ ಜಗ್ಗಿ ಜಗ್ಗಿ ಅದನ್ನ ಆದಮೇಲೆ ಹೆಬ್ಬೆಟ್ಟು ಸ್ವಲ್ಪ ಜೋರ್ಲೆ ಜಗ್ಗಿ ಇದನ್ನು ಮಾಡಿದರು. ಮತ್ತೀಗ ಅರ್ವಿಲೆ ಆಕಿ ಕಾಲನ್ನ ಕಟ್ಟಾತಾರು. ಇದು ನಸಲಾಪುರ ರಾಯಬಾಗ್ ಹತ್ರ ಬರ್ತೈತಿ. ಇವರ ಸಂಕೇಶ್ವರದಿಂದ ಹೋಗಿ ಮತ್ತು ರಿಟರ್ನ್ ಬರ್ಬೇಕಂದ್ರೆ ಭಾಳ ತ್ರಾಸ ಆಗ್ತೈತಿ ಅಂತಂದು ಶನಿವಾರನ ಮಧ್ಯಾಹ್ನ ಹೋಗಿರು. ಹಿಡ್ಕಲ್ಗೆ ಹೋಗಿ ಅಲ್ಲಿ ಒಂದು ವಸ್ತಿ ಮಾಡ್ರು. ಅಲ್ಲಿ ಹೋಗಿದ್ದಂಗೆ ಆಯ್ತು ಅಂತಂದು ಅಲ್ಲಿಗೆ ನಿನ್ನೆ ವಸ್ತಿ ಮಾಡಿ ಬೆಳಿಗ್ಗೆ ನಾಷ್ಟಾ ಅದ ಎಲ್ಲ ಮಾಡಿ ಈ ಕಡೆ ನಸ್ಲಾಪುರಕ್ಕೆ ಅಕ್ಷಯ್ ಅವ್ರನ್ನ ಕರ್ಕೊಂಬಂದಿದ್ದ. ಈಗ ಇಲ್ಲಿಂದ ಇದನ್ನೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮೂರಿಗೆ ಸಂಕೇಶ್ವರಕ್ಕೆ ಬರ್ತಾರು. ಅವ ಅಕ್ಷಯ್ ಅವ್ರ ಊರಿಗೆ ಹಿಡ್ಕಲ್ಗೆ ಹೋಗ್ತಾನು. ಈಗ ಒಂದು ಸಲ ಇದು ಕಟ್ಟಿರ ಆಯಿತು, ಮತ್ತೊಮ್ಮೆ ನೆಕ್ಸ್ಟ್ ಏನು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ನೀವ ಒಂದು ವೀಕ್ ಆದ ನಂತರ ಮನ್ಯಾಗನ ಬಿಚ್ಚಿರಿ ಅಂತ ಹೇಳಿದರು. ಹಾಗಾಗಿ ಈಗ ಮತ್ತೊಮ್ಮೆ ಏನು ಬರೋ ಅವಶ್ಯಕತೆ ಇಲ್ಲ. ಮನ್ಯಾಗ ನೆಕ್ಸ್ಟ್ ಒಂದು ವೀಕ್ ಆದ ನಂತರ ಅನ್ನ ಇಲ್ಲಾದ್ರೆ ಪಪ್ಪ ಯಾರಾದರೂ ಒಬ್ರು ಅದನ್ನು ಬಿಚ್ತಾರು. ನಮ್ಮ ರಿಯಾಗ ನಡೆಯೋದ, ಚಪ್ಪಲ್ ಹಾಕೊಳ್ಳೋದ, ಆಕಿ ಚಪ್ಪಲ್ ಇಲ್ದ ಒಟ್ಟು ಹೊರಗೆ ಬರಂಗಿಲ್ಲ. ಆಕಿ ಚಪ್ಪಲ್ ಹಾಕ್ಕೊಂಡನ ನಡಿಬೇಕು. ಹಾಗಾಗಿ ಆಕಿ ಪಾಪ ಚಪ್ಪಲ್ ಬೇಕು ನಂಗೆ, ಚಪ್ಪಲ್ ಹಾಕ್ಕೊಂಡ ನಡಿತೇನೆ ಅಂತಾಳು. ಆದಷ್ಟು ಬೇಗ ಈಗ ಒಂದು ವೀಕ್ನ್ಯಾಗ ಕಡಿಮೆ ಆಯ್ತಂದ್ರೆ ಚಲೋ ಆಗ್ತೈತಿ ಪಾಪ ಓಡ್ಯಾಡಕ್ಕೆ ಮಾಡಕ್ಕೆ. ಈಗ ಇಷ್ಟು ಕಾಲಿಗೆ ಕಟ್ರನು ಆಕೇನು ಒಂದೇ ಕಡೆ ಕುಂಡಾನಿಲ್ಲ, ಓಡ್ಯಾಡತ್ತಾಳು. ಆದರೂ ಮೊದಲಿದ್ದಂಗೆ ಆರಾಮ್ಸೆ ಪೇನ್ ಇಲ್ದೆ ಓಡ್ಯಾಡಲಿ ಅಂತಂದು ಅಷ್ಟೆ. I hope ಬೇಗ ಕಡಿಮೆ ಆಗ್ತೈತಿ ಅಂತ ಅಂದ್ಕೊಂಡಿದ್ದೆವು. ಇದನ್ನು ಕಟ್ಟಬೇಕಾದ್ರೆ ಅಜ್ಜನೂ ಹೇಳತ್ತಿರು, ಕಡಿಮೆ ಆಗ್ತೈತಿ ಹೋಗ್ರಿ, ಏನೂ ಕಾಳಜಿ ಮಾಡಬೇಡ್ರಿ, ಒಟ್ಟೇನ ಹಸಿ ಹಚ್ಚಬೇಡ್ರಿ, ಅದಕ್ಕೆ ನೀರದ ಏನೂ ಹಚ್ಚಬೇಡ್ರಿ ಅಂತ ಹೇಳಿದರು. ಸೊ ಇನ್ನದು ನೀರು ಹಸಿ ಏನು ಹತ್ತದ ಇರುವಂಗೆ ಆಕಿನಷ್ಟು ನೋಡ್ಕೊಳ್ಳೋದಷ್ಟು ನಮ್ಮದು ಕೆಲಸಿನ.
ಇವರು ಅಲ್ಲಿ ಎಲ್ಲ ನಸ್ಲಾಪುರದಾಗ ಅವ್ರ ಅಜ್ಜ ಕಡೆ ಎಲ್ಲ ತಿಕ್ಸ್ಕೊಂಡು ಎಲ್ಲ ಆದ ನಂತರ ಅಕ್ಷಯ ಊರಿಗೆ ಹೋದ. ಇವರು ರಿಟರ್ನ್ ಬರಬೇಕಾದ್ರೆ ಮಧ್ಯಾಹ್ನ ಭಾಳ ಲೇಟ್ ಆಗಿತ್ತು. ಹಾಗಾಗಿ ಹರಿವತ್ತು ನಾಷ್ಟ ಅಷ್ಟ ಮಾಡಿರು. ರಿಷಿಗೆ ರಿಯಾಗ ಹಸು ಆಗಿತ್ತು ಅನ್ನಂತ ಇಲ್ಲಿ ಅಂಜೂರ್ಲಿ ಅಂತ ಹೋಟೆಲ್ ಇತ್ತು, ಅಲ್ಲಿ ಊಟಕ್ಕೆ ಇವ್ರು ನಾಲ್ಕು ಜನ ಬಂದಿರು. ರಿಯಾನು ಅಲ್ಲಿ ಭಾಳ ಅಂದ್ರೆ ಭಾಳ ಅತ್ತಿಳು. ಹಾಗಾಗಿ ನಿಂಗೆ ತಿನ್ನಾಕ ಕೊಡಿಸ್ತೇವೆ, ಇದನ್ನು ಮಾಡ್ತೀವಿ, ಅಳೋದು ಸಮಾಧಾನ ಆಗು ಅಂತಂದು ಆಕಿಗೆ ಭಾಳ ರಿಕ್ವೆಸ್ಟ್ ಮಾಡಿ ಸಮಾಧಾನ ಮಾಡ್ಕೊಂಡು ತೊಗೊಂಬಂದಿರು. ಇಲ್ಲಿ ಆಕಿಗೆ ಪಾಪಡ್ ಅಂತಂದು ಮಸಾಲ ಪಾಪಡ್ ಫಸ್ಟ್ ತರಿಸಿ ಆಕಿಗೆ ಕೊಟ್ಟಿರು. ಪಾಪ ಈಗ ಮುಖ ಚೆನ್ನಾಗಿ ಆಗೈತಿ ಮತ್ತು ಊಟ ಮಾಡತ್ತಾಳು. ಇಲ್ಲಿ ರಿಷಿ ಎಲ್ಲನೂ ಊಟ ಮಾಡಿ ಅವ್ರ ಅಪ್ಪನ ಜೊತೆ ಏನೋ ಜ್ಯೂಸ್ ಕುಡಿಯತ್ತಾನು. ನಮ್ಮದು ಗುರುವಾರ ಪೂಜೆ ಮುಗ್ಯಾಕ ಇನ್ನೂ ಒಂದು ವಾರ ಇತ್ತು. ಹಾಗಾಗಿ ಈಗ ಇಲ್ಲಿ ಇವರು ಜಸ್ಟ್ ವೆಜ್ಜೇ ಊಟ ಮಾಡತ್ತಾರು. ನಮ್ಮ ರಿಯಾಗ ಈಗ ಆಲ್ರೆಡಿ ಚಿಕನ್ ಬೇಕಾಗೈತಿ. ಮನ್ನಿಂದ ಮನ್ಯಾಗನ ಹತ್ತಿಳು, ಚಿಕನ್ ತೊಗೊಂಬರ್ರಿ, ಚಿಕನ್ ತೊಗೊಂಬರ್ರಿ ಅಂತಂದು. ಇನ್ನೂ ಒಂದು ವಾರ ಐತಿ ಪೂಜೆ, ಅದಾದ್ಮೇಲೆ ತರ್ತೀವಂತ ಸಮಾಧಾನ ಮಾಡಿರು. ಹಾಗಾಗಿ ಆಕಿಗೆ ಇಲ್ಲಿ ಪಾಪಡ, ಜ್ಯೂಸ, ಪನ್ನೀರ್ ಅಷ್ಟು ಕೊಡಿಸಿರು. ಜ್ಯೂಸ್ ಕುಡ್ದು ಸೂಪರ್ ಐತಿ, ಚಲೋ ಐತಿ ಅಂತಂದು ಹೇಳತ್ತಿಳು. ಇವರೆಲ್ಲ ಊಟ ಆಯಿತು, ಇನ್ನು ಮನೆ ಕಡೆ ಬರಾತಿರು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.